ನಮ್ಮ ಭಾಗದೊಳಗೆ ಹಾರ್ಕೂಡದ ಚನ್ನವೀರ್ ಚನ್ನಬಸವ ಶಿವಯೋಗಿಗಳು ಹ್ಯಾಂಗಾಗಿ ಹೋಗ್ಯಾರ, ಬಬಲಾದಿ ಚನ್ನವೀರ್ ಮುತ್ತೆಯವ್ರು ಹ್ಯಾಂಗಾಗಿ ಹೋಗ್ಯಾರ, ರೇಕುಳಕಿ ಶಂಭುಲಿಂಗ ಮಹಾರಾಜರು ಹ್ಯಾಂಗಾಗಿ ಹೋಗ್ಯಾರ, ಹುಡುಗಿ ಕರಬಸಪ್ಪನವ್ರು ಹ್ಯಾಂಗಾಗಿ ಹೋಗ್ಯಾರ, ನವಲಿಗೆ ರೇವಪ್ಪಯ್ಯನವ್ರು ಹ್ಯಾಂಗಾಗಿ ಹೋಗ್ಯಾರ. ಆ ನಿಟ್ಟಿನೊಳಗೆ, ಆ ಭಾಗದೊಳಗೆ ಗುರುಬಸವ ಸ್ವಾಮಿಗಳು ವರ್ತಮಾನ ಭೂತ ಭವಿಷ್ಯತ್ತನ್ನು ತಿಳಿದಿರ್ತಕ್ಕಂಥವ್ರು. 4 ಎಕರದ ಮಠ, 4 ಎಕರೆ ಕರಿಕಲ್ಲಿನ ಮಠ ಅದ, ಕರಿಕಲ್ಲಿನ ಮಠ. ತೆಳಗೊಂದು ಅಂತಸ್ತ, ಮ್ಯಾಗೊಂದು ಅಂತಸ್ತ. ಅದ್ಭುತ ಲೀಲಾ ಪುರುಷರು. ಅವ್ರ ಹತ್ರ ಒಬ್ಬ ಶ್ರೀಮಂತ ಹೆಣ್ಮಗಳು ಬಂದಳ. ಕೊರಳ ಭಾರ ಆಗುವಂಥ ರೀತಿಯೊಳಗೆ ಬಂಗಾರ ಆಭರಣ ಹಾಕೊಂಡು, ಬೆಲೆ ಬಾಳ್ತಕ್ಕಂಥ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಬಂದು ಪಾದಕ್ಕೆ ಬಿದ್ದು ಬೇಡ್ಕೊಂಡು, ದೇಶಗತಿ ಮನೆತನ, ಅಗರ್ಭ ಶ್ರೀಮಂತರು ಬಂದು ಬೇಡ್ಕೊಂಡ್ಲಂತ, ಯಪ್ಪ, ಮನಿ ಒಳಗೆ ಏನೆಲ್ಲ ಅದ, ಆಳ ಕಾಳ ಸಾಕಷ್ಟು, ಹಾಲಿನ ಹೊಳಿನೇ ಮನಿ ಎದುರು ಹರ್ಲಿಕ್ಕತ್ತದ, ಎದಕ್ಕೆ ಬಂತು? ಬೆಳ್ಳಿ ಬಂಗಾರ ಕೂಡ ಕಬ್ಬನಾಗಿ ಮನೆ ಒಳಗೆ ಬಿದ್ದದ, ಮಕ್ಕಳಿಲ್ಲಪ್ಪ, ಮಕ್ಕಳಿಲ್ಲ. ಅವಾಗ ಸ್ವಾಮಿಗಳಂದ್ರಂತ, ಯವ್ವ, ನಿನಗೆ ಮಕ್ಕಳು ಬೇಕು? ಹೌದಪ್ಪ. ಸ್ವಾಮರ್ ದಿವಸ ಬಾ ಮಗಳೇ, ನಿನಗೆ ಮಕ್ಕಳಾಗ್ತಕ್ಕಂಥ ಆಶೀರ್ವಾದ ಮಾಡ್ತೀನಿ. ಏಯ್ ಏ ತಂಗಿ, ಏಯ್, ಮಕ್ಕಳಾಗ್ತಕ್ಕಂಥ ಆಶೀರ್ವಾದ ಮಾಡ್ತೀನಿ, ಸ್ವಾಮರ್ ಬಾ ಮಗಳೇ. ಬರಬೇಕಾಗಿತ್ತು ಅಂತ ಕೇಳಿದ್ರೆ, ಭಕ್ತರ ಮನೆಯೆಲ್ಲ ತಿರುಗಾಡಿ ಸಿಹಿ ಪದಾರ್ಥ ಊಟ ಮಾಡಿ ನಾಲಿಗೆ ಕೆಟ್ಟದ ನಂದು, ನನ್ನ ನಾಲಿಗೆ ಕೆಟ್ಟದ. ಬರಾವತ್ನ ಒಂದಿಷ್ಟು ಚಪಾತಿ, ಒಂದಿಷ್ಟು ಚಪಾತಿ, ಒಂದಿಷ್ಟು ಶೇಂಗಾ ಚಟ್ನಿ, ಒಂದಿಷ್ಟು ಉಪ್ಪಿನಕಾಯಿ, ಒಂದಿಷ್ಟು ಹುಳಬಾನ, ಯಾವ ನಾನಾ ರೀತಿಯಾಗಿ ಅಡಿಗೆ ಮಾಡ್ಕೊಂಡು ಬಾ, ಅದು ಊಟ ಮಾಡಿ ನಿನಗೆ ಮಕ್ಕಳಾಗ್ತಕ್ಕಂಥ ಆಶೀರ್ವಾದ ಮಾಡ್ತೀನಿ. ಕೇಳಲು, ಯಪ್ಪ, ನೀ ಏನು ಬೇಡಬಾರ್ದು ಬೇಡದ ತಂದಿ, ದಿನ ಬೆಳಗಾದ್ರೆ ನೂರಾರು ಜನ ಉಂಡು ಹೋಗ್ತಾರೆ ಮನ್ಯಾಗ. ಆಯ್ತಪ್ಪ ಅಂದ್ರಕಿ. ರವಿವಾರ ದಿವಸ ಆಳು ಮಗನಿಗೆ ಹೇಳಿದ್ರು, ತಮ್ಮ, ನಾಳೆಗೆ ನಸ್ಕಿ ಏಳು, ಗಾಡಿ ತೊಳಿ, ನೀ ಜಳಕ ಮಾಡು, ಎತ್ತುಗಳಿಗೆ ತೊಳಿ, ಬೆಳಗನ ನಾ ಅಡಿಗೆ ಮಾಡ್ತೀನಿ, ಯಾವ ಬೀಳೂರ್ಗೆ ಹೋಗಿ ಅಡಿಗೆ ಮುಟ್ಟಿಸಿ ಬರೋಣ ಅಪ್ಪಗಳಿಗೆ. ಆಳ್ಮಗ ತಯಾರಾದ, ಹೆಣ್ಮಗಳು ತಯಾರಾದಳು, ಗಾಡಿ ತೊಳೆದಿದ್ದ. ಒಂದೊಂದು ಡಬ್ಬಿ ತಂದು ಗಾಡಿ ಒಳಗೆ ಇಟ್ಟುಕೊಂಡ. ಹೆಣ್ಮಗಳು ಹಿಂದೆ ಕುಂತಾಳ, ಗಾಡಿ ಮುಂದಕ್ಕೆ ನಡೆದದ. ಈಕಿನ ಊರು ಹಿಂದ, ಬೀಳೂರು ಮುಂದ, ಮಧ್ಯದೊಳಗೆ ಒಂದು ಊರ. ಮಧ್ಯಾಹ್ನದ ಸಮಯ. ಆ ಊರೊಳಗೆ ಒಂದು 15 ವರ್ಷದ ಅನಾಥ ಮಗ, ತಾಯಿ ತಂದೆ ಇಲ್ಲದೆ ಇದ್ದಿರ್ತಕ್ಕಂಥ ತಬ್ಬಲಿ ಮಗ, ಯಾರ್ಯಾರು ಇಲ್ಲದೆ ಇದ್ದಿರ್ತಕ್ಕಂಥ, ದಿಕ್ಕಿಲ್ಲದೆ ಇದ್ದಿರ್ತಕ್ಕಂಥ ಮಗ. 3 ದಿನಗಳ ಪರ್ಯಂತರವಾಗಿ ಸತತವಾಗಿ ದೇಹದೊಳಗೆ ಜ್ವರ ಬಂದು ಹಾಸಿ ಯಾವ ಮಲಗಿತ್ತು ಒಂದು ಕಟ್ಟಿ ಮೇಲೆ. ಮಗನೇ, ನಿನಗೆ ಜ್ವರ ಬಂದವೇನು ಅಂತ ತಿಳಿದು ಕೇಳುವಂತ ತಾಯಿ ಇಲ್ಲ. ನಡಿ ಒಂದಿಷ್ಟು ವೈದ್ಯರ ಹತ್ರ ಅಂತ ತಿಳಿದು ಕರೆದುಕೊಂಡು ಹೋಗತಕ್ಕಂಥ ತಂದೆ ಇಲ್ಲ, ತಂದೆ ಇಲ್ಲ.
ಯಾರ್ಯಾರು ಇಲ್ಲದೆ ಇದ್ದಿರ್ತಕ್ಕಂಥ ಪರದೇಶಿ ಮಗ 3 ದಿನ ಆದ ಬಳಿಕ ಜ್ವರ ಕಮ್ಮಾಗ್ಯಾವ. ಯಾವಾಗ ಜ್ವರ ಕಮ್ಮಾಗ್ಯಾವ, ಹಸಿವಾಗ್ಯದ ಹುಡುಗ. ಹೊಟ್ಟಿ ಹೋಗಿ ಬೆನ್ನಿಗೆ ಹತ್ತಿತ್ತು. ಯಾರ್ದಾದ್ರೂ ಮನೆಗೆ ಹೋಗಿ ಭಿಕ್ಷಾ ಬೇಡಿ ಊಟ ಮಾಡುವಂತ ಸ್ಥಿತಿ. ನೀಡೋರು ನೀಡ್ತಿದ್ರು, ನೀಡಲಾರ್ದವ್ರು ಬೈತಿದ್ರು. ಆದ್ರೆ ಪಾಪಿ ಹೊಟ್ಟಿ ಕೇಳಬೇಕಲ್ಲ. ಯಾಕಂತ ಕೇಳಿದ್ರೆ ಏನೆಲ್ಲ ಏನೆಲ್ಲ ತುಂಬಿಸ್ಕೊಂಡು ಇಡ್ಲಿಕ್ಕೆ ಬರ್ತದ, ಆದ್ರೆ ಈ ಪಾಪಿ ಹೊಟ್ಟಿಗೆ ಖಾಲಿ ಇಡ್ಲಿಕ್ಕೆ ಬರಂಗಿಲ್ಲ. ಕುಡಿಗೀಲ ಹಿಡಿದು ಕೂಲಿ ನಾಲಿ ಮಾಡಿ ತುಂಬಿಸಿಕೊಳ್ಳಬೇಕಪ್ಪ ಈ ಚೀಲ ಅಂತ ತಿಳಿದು ಶರೀಫರು ಹೇಳ್ಕೊಂತ ಬಂದರು. ಎಲ್ಲರೂ ಮಾಡುವುದು ಎದಕ್ಕಾಗಿ ಅಂತ ಕೇಳಿದ್ರೆ ಉದರ ನಿಮಿತ್ತಂ ಬಹುಕೃತ ವೇಷಂ, ಹೊಟ್ಟೆಪಾಡಿಗಾಗಿ ನೀವು ಹೊಟ್ಟಿ ತುಂಬಿಸ್ಕೊಳ್ಳುತ್ತಿ ಪಾಪಿ ಹೊಟ್ಟಿ. ಮಗ ಒಂದ್ 4 ಹೆಜ್ಜೆ ಮುಂದೆ ಹೋಗೋದ್ರೊಳಗಾಗಿ 3 ದಿನ ಅನ್ನ ಇಲ್ಲ, ಕಣ್ಣಿಗೆ ಕತ್ತಲೆ ಬಂದಂಗಾಗ್ಯದ. ಯಾವ ಜಾಗದಾಗ ನಿಂತಿತ್ತು ಅದೇ ಜಾಗದಾಗ ಕುಂತದ ಹುಡುಗ, ಹಸಿವು ತಾಳಲಾರ್ದಂಗ. ದೂರದಿಂದ ಗಾಡಿ ಬರ್ತಕ್ಕಂಥದ್ದನ್ನು ನೋಡಿ ಮಗ ಎದ್ದು ನಿಂತದ. ಯಾರೋ ಹೆಣ್ಮಕ್ಳದ್ರ ಗಾಡಿಯಾಗ, ಹೆಣ್ಮಕ್ಳಿದ್ದಲ್ಲಿ ಅನ್ನ ಇರ್ತದ. ಹೆಣ್ಣು ಮಕ್ಕಳಿಗೆ ಇನ್ನೊಂದು ಹೆಸರೇನಂತ ಕೇಳಿದ್ರೆ ಅನ್ನಪೂರ್ಣಿ ಅಂತ ಕರೆದಾರೆ. ಅನ್ನಪೂರ್ಣಿ ಬೇಡಿದ್ರು ಅಂತೂ ಅನ್ನ ಕುಡ್ಲಿಕ್ಕಿಲ್ಲ ಅಂತ ತಿಳಿದು ಗಾಡಿ ಸಮೀಪ ಬರೋ ತನಕ ಕುಂತು ಹೋಗಿ ಎದುರು ನಿಂತದ ಹುಡುಗ ಎರಡು ಕೈ ಅಗಲ ಮಾಡಿ. ಗಾಡಿ ಒಳಗಿದ್ದ ಹೆಣ್ಮಗಳು ಆಳ ಮಗನಿಗೆ ಹೇಳಿದಳು, ತಮ್ಮ ಗಾಡಿ ನಿಂದ್ರಿಸು, ಯಾವುದೋ ಒಂದು ಹುಡುಗ ಅಲ್ಲಿ ಆಡಿ ನಿಂತದ, ಅಕಸ್ಮಾತ್ ಬಂದು ಗಾಡಿಗೆ ಮುಟ್ಟಿತು ಅಂದ್ರೆ ಮಾಡಿದ ಅಡಿಗೆ ಎಲ್ಲ ಮೈಲಿಗೆ ಆಗ್ತದೆ, ಮೈಲಿಗೆ ಆಗ್ತದೆ. ಅದಕ್ಕೆ ಏನು ಬೇಕಾಗಿದೆ ಕೇಳಿ ಬಾ. ಯಾವ ಆಳ ಮಗ ಬಂದು ಕೇಳ್ದ, ತಮ್ಮ ನಾವು ಹೋಗುವಂತ ದಾರಿಗೆ ನಿಂತಿಯಲ್ಲ ಯಾಕ? ಆ ಹುಡುಗ ಕಣ್ಣೀರು ಹಾಕಿ ಅಂಗಿ ಮ್ಯಾಲೆ ಎತ್ತಿ ಹೊಟ್ಟಿ ತೋರಿಸಿ ಹೇಳ್ತಾನ, ಹಸಿವು ಭಾಳ ಆಗ್ಯದ, ನನ್ನವರು ಅನ್ನುವಂಥವ್ರು ಯಾರು ಇಲ್ಲ, ಒಂದು ತುತ್ತು ಅನ್ನ ಬೇಕಾಗ್ಯದ ನಮಗೂ. ಆ ಮಗ ಬಂದು ಹೆಣ್ಣು ಮಗಳಿಗೆ ಹೇಳ್ದ, ಅಮ್ಮ ಆ ಮಗುವಿಗೆ ಅನ್ನ ಬೇಕಾಗ್ಯದ ಅಂತ ಕೊಡ್ತಿ ಹೆಂಗ? ಹೆಣ್ಮಗಳು ಹೇಳಿದ್ರು, ಅನ್ನ ಅದ ಖರೆ, ಆದ್ರೆ ಇಂಥ ಬೀದಿ ಭಿಕ್ಷುಕರಿಗೆ ನೀಡತಕ್ಕಂಥ ಅನ್ನ ಅಲ್ಲ ಅದು. ಬೀಳೂರ ಸ್ವಾಮಿಗಳಿಗಾಗಿ ತಯಾರು ಮಾಡಿರ್ತಕ್ಕಂಥ ಅನ್ನ ಅದ ಅಂದಾಗ ಕೇಳಿಸಿಕೊಂಡಿರ್ತಕ್ಕಂಥ ಹುಡುಗ ಗಾಡಿ ಸಮೀಪ ಬಂದು ದಳ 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 ಕಣ್ಣೀರು ಹಾಕಿ ಎರಡೂ ಕೈ ಮ್ಯಾಲ ಮಾಡಿ ಒಂದೇ ಸಮನೆ ಹೇಳ್ತಾ ಇದೆ, ಅವ್ವಾ ತಾಯಿ ತಾಯಿ, 3 ದಿವಸ ಆಯ್ತು ಒಂದು ತುತ್ತು ಅನ್ನ ಉಂಡಿಲ್ಲ ತಾಯಿ, ನಿನ್ನ ಕಾಲು ಬಿದ್ದು ಬೇಡ್ಕೊಂತೀನಿ, ಒಂದು ತುತ್ತು ಅನ್ನ ಕೊಡು ತಾಯಿ. ಕೊಡಂಗಿಲ್ಲ ಅಂದ್ರೆ ಮಗ ಅಂತಾನ, ಯವ್ವಾ ಜನ್ಮ ನೀಡಿರ್ತಕ್ಕಂಥ ತಾಯಿ ಮುಖ ನೋಡಿಲ್ಲ ತಾಯಿ, ನೀನೇ ನನ್ನ ತಾಯಿ ಅಂತ ತಿಳಿತೀನಿ, ಒಂದು ತುತ್ತು ಅನ್ನ ಕೊಡೋ ತಾಯಿ. ಕೊಡಂಗಿಲ್ಲ ಅಂದ್ರೆ ಮಗ ಅಂತದ, ಯವ್ವ ಒಂದು ತುತ್ತು ಅನ್ನ ಕೊಟ್ಟು ನನ್ನನ್ನು ಬದುಕಿಸಿದೆ ಅಂತ ಕೇಳಿದ್ರೆ ಈ ಅನ್ನದ ಋಣ ಇರೋ ತನಕ ನಿನ್ನ ಹೆಸರು ಹೇಳಿ ಬದುಕತ್ತೀನಿ ತಾಯಿ, ಒಂದು ತುತ್ತು ಅನ್ನ ಕೊಡು.
ಬಿಡಂಗಿಲ್ಲ ಅಂದಳಕಿ. ಮಗ ಅಂತಂದ, ಯವ್ವ ಯವ್ವ, ಒಂದಿಷ್ಟು ಒಂದಿಷ್ಟು ಅನ್ನ ಕೊಟ್ಟು ನನ್ನನ್ನು ಬದುಕಿಸಿದೆ ಅಂತ ಕೇಳಿದ್ರೆ, ಈ ಅನ್ನದ ಋಣವನ್ನು ಮುಟ್ಟಿಸುವುದಕ್ಕಾಗಿ ಮುಂದೊಂದು ಜನ್ಮ ನಂದು ಇತ್ತು ಅಂತ ಕೇಳಿದ್ರೆ ನಿನ್ನ ಮಗನಾಗಿ ಹುಟ್ಟಿ ಈ ಅನ್ನದ ಋಣವನ್ನು ಮುಟ್ಟಿಸ್ತೀನಿ ತಾಯಿ, ಒಂದು ತುತ್ತು ಅನ್ನ ಕೊಡು. ಬಿಡಂಗಿಲ್ಲ ಅಂದಳಕಿ. ಹುಡುಗ ನಾ ದಾರಿ ಬಿಡಂಗಿಲ್ಲ ಅಂತಂದ. ಆಳ ಮಗನಿಗೆ ಹೇಳಿದ್ರು, ತಮ್ಮ ಯಾಕೋ ಹುಡುಗ ಹಠ ಮಾಡ್ಲಿಕತ್ತದ, ಕಪಾಳಕ್ಕೊಂದು ಏಟು ಕೊಡು, ನೀರು ಎಲ್ಲಿ ಇರ್ತಾವ ಅಲ್ಲಿ ಸ್ನಾನ ಮಾಡಿ ಪುನಃ ಬಂದು ಗಾಡಿ ಒಳಗೆ ಕೂಡ ಅಂದಾಗ ಆಳ್ ಮಗ ಹೇಳ್ದ ಹೇಳ್ದ ಕೇಳಿಲ್ಲ. ಕಪಾಳಕ್ಕೊಂದು ಏಟು ಕೊಟ್ಟನ, ಹುಡುಗ ಅಲ್ಲೇ ಬಿತ್ತು. ಆಳ್ ಮಗ ಅಲ್ಲೇ ನೀರು ಎಲ್ಲೋ ಇದ್ದು ಸ್ನಾನ ಮಾಡ್ಕೊಂಡು ಪುನಃ ಬಂದು ಗಾಡಿ ಒಳಗೆ ಕೂತ, ಗಾಡಿ ನಡೀತು, ಹುಡುಗ ಅಲ್ಲೇ ಉಳಿತು. ಬೀಳೂರದೊಳಗೆ ಗುರುಬಸವ ಸ್ವಾಮಿಗಳು ಸೇವಾ ಮಾಡೋ ಹುಡುಗರಿಗೆ ಕರೆದ್ರು, ಏ ತಮ್ಮ ಬರ್ರಿ, ನಮ್ಮ ಹಿತ್ತಲ್ದಾಗ ಹಿಂದ ದೊಡ್ಡಿ ಒಳಗೆ ಒಂದ್ ಎದಿ ಮಟ್ಟ ತೆಗ್ದು ಹೊಡ್ರಿ. ಆ ಹುಡುಗರು ಕೇಳಿದ್ರು, ಏನು ಗಿಡ ಗಿಡ ನಡ್ಸೋದು ಏನು? ನಾ ಆಮೇಲೆ ಹೇಳ್ತೀನಿ, ನೀವು ತೆಗ್ ಹೊಡ್ರಿ. ಅವ್ನು ತೆಗ್ ಹೊಡೆದು ಬಂದವ, ಅಷ್ಟೊತ್ತಿಗೆ ಗಾಡಿ ಬಂದು ಎದುರು ನಿಂತದ. ಆಳ್ ಮಗ ಒಂದು ಡೆಬ್ಬಿ, ಆಳ್ ಮಗ ಒಂದು ಡೆಬ್ಬಿ, ಹೆಣ್ಮಗಳು ಒಂದು ಡೆಬ್ಬಿ ತಂದು ಸ್ವಾಮಿಗಳ ಪಾದಕ್ಕಿಟ್ಟರು. ಯಪ್ಪ ನಿಮಗೆ ಮಾಡ್ಕೊಂಡು ಬಂದೀವಿ. ಸೇವಾ ಮಾಡೋ ಹುಡುಗರಿಗೆ ಕರೆದ್ರು, ತಮ್ಮ ತಮ್ಮ ಆಗಲೇ ತೆಗ್ದು ಹೊಡಿ ಅಂದಾಗ ಯಾಕಂದ್ರಲ್ಲ, ಇದ್ರೊಳಗಿದ್ದಿರ್ತಕ್ಕಂಥ ಅನ್ನ ಒಯ್ದು ಅದ್ರದಾಗ ಮುಚ್ಚಿ ಮ್ಯಾಗ ಮಣ್ಣು ಹಾಕ್ರಿ ಅಂದ್ರು. ಹೆಣ್ಮಗಳಂದ್ರು, ಯಪ್ಪ ನಿನಗಾಗಿ ಬೆಳಗಾನ ಕಣ್ಣಾಗ ಕಣ್ಣಿಟ್ಟು ಮಾಡಿರ್ತಕ್ಕಂಥ ಈ ಅಡಿಗೆ ಒಯ್ದು ಮಣ್ಣಾಗ ಮುಚ್ಚಂತೀಯಲ್ಲ ಯಾಕಂತಿ ಅಂದಾಗ, ಅಮ್ಮ ಇದು ಅನ್ನ ಅಲ್ಲ, ಇದು ವಿಷ, ವಿಷ, ಇದು ಉಂಡ್ರು ನಾ ಸಾಯ್ತೀನಿ. ಹೆಣ್ಮಗಳಂತಾಳ, ಯಪ್ಪ ಮಕ್ಕಳಾಗತಕ್ಕಂಥ ಆಶೀರ್ವಾದವನ್ನು ಮಾಡ್ತಕ್ಕಂಥವ್ನು ನೀನು, ನಿನಗೆ ಹ್ಯಾಂಗ ತಂದು ವಿಷಯ ಕೊಡ್ತಿರ್ಬೇಕಂದಾಗ ಬೀಳೂರು ಸ್ವಾಮಿಗಳಂತಾರ, ಯವ್ವಾ ಯವ್ವಾ, ಹಸಿದ ಮಗನ ಬಾಯಿ ಒಳಗೆ ಕೊಡದೇ ಇದ್ದ ಈ ಅನ್ನ ವಿಷದ ಸಮನಾಗಿರ್ತಕ್ಕಂಥದ್ದು. ನಿನಗೆ ಹಾಗೆ ಮಗನನ್ನ ಕೊಟ್ಟಿದ್ದೆ, ಆ ಮಗನಿಗೆ ತಿರಸ್ಕಾರ ಮಾಡಿ ಬಂದಿದ್ದೆ ಅಂದ ಬಳಿಕ ನಿನಗ ಈಗಲ್ಲ ಮುಂದೆ ಏಳೇಳು ಜನ್ಮಕ್ಕೆ ಮಕ್ಕಳಾಗಿದ್ದು ಹೋಗೋದು ತಿಳಿದು ಶಾಪ ಕೊಟ್ಟರು. ಅದಕ್ಕ ಬೇರೆಯವರ ಮಕ್ಕಳನ್ನು ನಮ್ಮ ಮಕ್ಕಳು ಅಂತ ತಿಳಿದಾಗ ಸಾಕ್ಷಾತ್ ಶಿವನೇ ಮಗನಾಗಿ ಬರ್ತಾನೆ, ಶಿವನೇ ಮಗನಾಗಿ. ಅಂತ ಮಕ್ಕಳ ಬಯಕೆಯಿಂದ ಕಾಲವನ್ನು ಕಳೀತಕ್ಕಂಥ ಮಡಿಯಮ್ಮ. ಮಡಿಯಮ್ಮ.